Hi hello everyone, welcome my YouTube channel. ಏನಿವರು ನೋಡ್ತಿದ್ದಂಗೆ ಗಿಡಗಳು ತೋರಿಸ್ತಿದ್ದಾರೆ ಅಂತ ಅನ್ಕೋತಿದ್ದೀರಾ? ಏನಿಲ್ಲ, ಇವತ್ತು ನಮ್ಮ ಮನೆ ಮುಂದೆಗಡೆ ನಾನು ಯಾವ್ಯಾವ ಗಿಡ ಬೆಳ್ಕೊಂಡಿದ್ದೀನಿ ಅಂತ ಒಂದು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಅಂದರೆ ತುಂಬ ನಮಗೆ ಯೂಸ್ ಆಗುವಂಥ ಗಿಡಗಳನ್ನೇ ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಮೇಯ್ನ್ ಬಾಗಿಲು ಪಕ್ಕ ಆ ಸೈಡ್ ಈ ಸೈಡ್ ಒಂದು ಪಾಟ್ ಇಟ್ಟಿದ್ದೀನಿ, ಅಲ್ಲಿ ಹಾಕಿರುವಂಥ ಗಿಡ ಇದು ಶೋ ಗಿಡ. ಇದು ನಾನು ಸ್ಟಾರ್ಟಿಂಗ್ ತಂದಾಗ 2ರಿಂದ 3 ಇತ್ತು ಅಷ್ಟೇ. ತುಂಬ ಅಂದರೆ ತುಂಬ ಸಣ್ಣದು ಇದ್ದಿದ್ದು. ಬಟ್ ಅದು ಹಾಕಿದ್ಮೇಲೆ ತುಂಬ ಅಂದರೆ ಒಂದು ಪಾಟಲ್ಲೇ ಒಂದು 7-8 ಗಿಡಗಳಾಗಿದೆ ಅದರಲ್ಲೇನೆ. ಅಂದರೆ ತುಂಬ ಚೆನ್ನಾಗಿ ಬೆಳೆದಿದೆ ನೋಡಿ. ಆ ಥರ ಸಣ್ಣ ಸಣ್ಣದು 2ರಿಂದ 3 ಇತ್ತು ಅಷ್ಟೇ ಪಾಟಲ್ಲಿ ನಾನು ತೊಗೊಂಬಂದಾಗ. ಇವಾಗಂತೂ ಒಂದರಲ್ಲೇ 7-8 ಗಿಡಗಳು ನೋಡಿ ಅಷ್ಟಷ್ಟು ದಪ್ಪ ದಪ್ಪ ಗಿಡ ಆಗಿದೆ. ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಳೆದಿದೆ. ಮನೆ ಮುಂದೆ ಆ ಸೈಡ್ ಒಂದು ಈ ಸೈಡ್ ಒಂದು ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ ನೋಡಿ. ಈ ಸೈಡ್ ಒಂದು ಮತ್ತು ಈ ಕಡೆ ಸೈಡ್ ಒಂದು ಇಟ್ಟಿದ್ದೀನಿ ನೋಡಿ. ಎಷ್ಟು ಉದ್ದ ಆಗಿದೆ ಆಗಲೇ, ಅಂದರೆ ತುಂಬ ಉದ್ದ ಬೆಳೆದ್ಬಿಟ್ಟಿದೆ. ಅಲ್ಲಿ ಮನೆ ಮುಂದೆನೇ ಸೈಡಲ್ಲಿ ಕಾಂಪೌಂಡಲ್ಲೇ ಒಂದು ಅಲೋವೆರಾ ಹಾಕ್ಕೊಂಡಿದ್ದೀನಿ. ನಾನಂತೂ ಅಲೋವೆರಾ ಎಲ್ಲೆಲ್ಲಿ ಜಾಗ ಸಿಕ್ಕುತ್ತೋ ಅಲ್ಲೆಲ್ಲ ಹಾಕಿದ್ದೀನಿ. ಅಲೋವೆರಾ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಅದು ನನ್ನ ಮಗಳು ತಲೆಯಲ್ಲಿ ನನ್ನ ತಲೆಯಲ್ಲಿ ಡ್ಯಾಂಡ್ರಫ್ ಇರೋದ್ರಿಂದ, ಅಂದರೆ ಸಂಡೇ ಸಂಡೇ ಬಂತು ಅಂದರೆ ನಾವಿಬ್ಬರು ಹಚ್ಕೊತೀವಿ. ವೀಕ್ಲಿ ಒನ್ ಡೇನಾದರೂ ನಾವು ಅಲೋವೆರಾ ಹಚ್ಕೊತೀವಿ, ಆ ಡ್ಯಾಂಡ್ರಫ್ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ನಾನು ಅಲೋವೆರಾ ಒಂದು 2-3 ಕಡೆ ಹಾಕಿದ್ದೀನಿ. ಅದಾದಮೇಲೆ ನೋಡಿ, ಮನೆ ಮುಂದೆನೇ ಸ್ವಲ್ಪ ಜಾಗ ಇದೆ, ಅಲ್ಲೇ ಇದೆಲ್ಲ ನರ್ಸರಿಯಿಂದ ತೊಗೊಂಬಂದಿದ್ದ ಗಿಡ. ಒಂದು ಸೇವಂತಿಗೆ ಗಿಡ ನೋಡಿ ಇವಾಗ ಹೂವು ಬಿಟ್ಟಿದೆ. ಅಂದರೆ ಅಲ್ಲಿ ಆಲೆ ಬಿಟ್ಟು ನಾನು ಕಡ್ಡಿ ಎಲ್ಲ ತೆಗ್ದಾಕಿದ್ದೀನಿ. ಇವಾಗ ಸಣ್ಣ ಸಣ್ಣ ಗಿಡ ಅದು. ಇದು ನೋಡಿ ಚಿಂತಾಮಣಿ ಚೆಂಡು ಅಂತ ಹೇಳ್ಬಿಟ್ಟು ಅದು ಮೊನ್ನೆ ಹಾಕಿರೋದು. ಅದು ಪತ್ರೆ, ಒಂದು ಪತ್ರೆ ಮತ್ತು ಇದು ಎಲ್ಲ ನರ್ಸರಿಯಿಂದನೇ ತೊಗೊಂಬಂದಿದ್ದು. ಇದು ದಾಳಿಂಬೆ ಗಿಡ ಅಂತೂ ತುಂಬ ತೀರಾ ಸಣ್ಣದು ನಾನು ತೊಗೊಂಬಂದಾಗ ನರ್ಸರಿಯಿಂದ. ನೋಡಿ ಇವಾಗ ಎಷ್ಟು ಉದ್ದ ಆಗಿದೆ, ಇನ್ನೇನು ಹೂವು ಬಿಡೋ ಥರ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ದಾಳಿಂಬೆ ಗಿಡ. 2 ತೊಗೊಂಬಂದಿದ್ದೆ, ಇನ್ನು ಆ ಸೈಡ್ ಒಂದು ಹಾಕಿದ್ದೀನಿ. ಇದು ಮನೆ ಮುಂದೆನೇ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಹಾಕಿದ್ದೀನಿ ನೋಡಿ. ಇದು ಕನಕಾಂಬ್ರ ಗಿಡ ಇವಾಗ ಒಂದು ಮಂತ್ ಆಯ್ತು ಅಷ್ಟೇ. ತುಂಬ ಅಂದರೆ ತುಂಬ ಸಣ್ಣದು ಇನ್ನು, ಆದರೂ ಹೂವು ಬಿಟ್ಟಿದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಬದನೆ ಗಿಡ, ಅಂದರೆ ಗುಂಡು ಬದನೆಕಾಯಿ ಅಂತಾರಲ್ಲ ಅದು. ಅಮ್ಮರೂರಿಗೆ ಹೋಗಿದೆ, ಅಮ್ಮರೂರಿಂದ ತೊಗೊಂಬಂದಿದ್ದು. ಅದು ತುಂಬ ಚಿಕ್ಕದು ಸೊಸಿ ಅದು. ಅಮ್ಮರು ಹಾಕೋಕ್ಕೆ ಅಂತ ನರ್ಸರಿಯಿಂದ ತೊಗೊಂಬಂದು ಇಟ್ಕೊಂಡಿದ್ರು. ಅದರಲ್ಲಿ 2 ಗಿಡ ತೊಗೊಂಬಂದು ಹಾಕಿದೆ ಅಷ್ಟೇ. ಆಲೇ ಸುಮಾರು ಕಾಯಿ ಬಿಟ್ಟಿತ್ತು, ಬದನೆಕಾಯಿ ತುಂಬ ಕಾಯಿ ಬಿಟ್ಟಿತ್ತು. ಎಲ್ಲ ಕಿತ್ಕೊಂಡಿದ್ದೀವಿ ನೋಡಿ. ಇವಾಗ ಇನ್ನೂ ಸಣ್ಣದು ಕಾಯಿ ಅದು, ಒಂದು 2-3 ಕಾಯಿ ಬಿಟ್ಟಿದೆ. ಮತ್ತು ಹೂವು ಕೂಡ ಇವಾಗ ಆಗಿದೆ. ಅಂದರೆ ತುಂಬ ಕಾಯಿ ಬಿಟ್ಟಿತ್ತು ಇಷ್ಟು ದಿನ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ನೋಡಿ. ಇವಾಗೆಲ್ಲ ಹೂವು ಆಗ್ತಿದೆ.
ಅಲ್ಲೇ ಪಕ್ಕದಲ್ಲಿ ಅದು ಅಮ್ಮರೂರಿಂದನೇ ತೊಗೊಂಬಂದಿದ್ದು ಮೆಣಸಿನ ಗಿಡ. ಅದು ನಮ್ಮ ಹಸ್ಬೆಂಡ್ ಕೈಲಿ ಅದು ಎಲ್ಲ ಮಣ್ಣೆಲ್ಲ ಇದು ಮಾಡಿಸ್ಬಿಟ್ಟು ಹಾಕ್ಸಿದ್ದೆ. ನೋಡಿ, ಚೆನ್ನಾಗಿ ಬಿಟ್ಟಿದೆ ಮೆಣಸಿನ್ಕಾಯಿ. ಡೈಲಿ ಪರವಾಗಿಲ್ಲ, ಮನೆಗೆ ಯೂಸ್ ಆಗುತ್ತೆ. ಅಂದರೆ ಇರೋಷ್ಟು ಜಾಗದಲ್ಲಿ ನಮಗೇನಾದರೂ ಉಪಯೋಗ ಆಗುವಂಥದ್ದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಜಾಗ ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ನನಗೂ ಮನೆ ಮುಂದೆ ತುಂಬ ಅಂದರೆ ತುಂಬ ಜಾಗ ಇಲ್ಲ, ಸ್ವಲ್ಪ ಜಾಗ ಇದೆ, ಅಲ್ಲೇ ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಸಣ್ಣ ಮೆಣಸಿನ್ಕಾಯಿ ಅಂತಂತಾರೆ. ಇದಂತೂ ತುಂಬ ಅಂದರೆ ತುಂಬ ಕಾಯಿ ಬಿಟ್ಟಿತ್ತು ಮೆಣಸಿನ ಗಿಡ, ಕಿತ್ಕೊಂಡಿದ್ದೀನಿ. ಇದೆಲ್ಲ ಇನ್ನೂ ಹೂವಾಗಿದೆ. ಅಲ್ಲೇ ಇದು ನರ್ಸರಿಯಿಂದ ತೊಗೊಂಬಂದಿದ್ದು ಕರಿಬೇವು. ಏನಕ್ಕೆ ಅಂತ ಗೊತ್ತಿಲ್ಲ, ಎಲ್ಲ ವೈಟ್ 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 ಮಚ್ಚೆ ಆಗಿಬಿಟ್ಟಿದೆ, ನೀಟಾಗಿ ಬಂದಿಲ್ಲ ಕರಿಬೇವು. ಅದೇನಕ್ಕೆ ಅಂತ ಗೊತ್ತಿಲ್ಲ, ಬೇರೆ ಇನ್ನೊಂದು ತೊಗೊಂಬಂದು ಹಾಕಬೇಕು. ಅಲ್ಲಿ ಎರಡು ರೋಸ್ ಗಿಡ ಹಾಕಿದ್ದೀನಿ ನೋಡಿ. ಅದು ಆಲೇ ಹೂವು ಎಲ್ಲ ಬಿಟ್ಟು ಸ್ವಲ್ಪ ಇವಾಗ ಇನ್ನೂ ಹೊಡಿತಿದೆ, ಹೂವು ಎಲ್ಲ ಕಿತ್ಕೊಂಡ್ಬಿಟ್ಟಿದ್ದೀವಿ. ಅದು ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ಈ ಸೈಡ್ ಅಷ್ಟೇ ಜಾಗ ಇರೋದು. ಮತ್ತು ಅಲ್ಲಿ ಇನ್ನೊಂದು ಸೈಡು ಒಂದೇ ಒಂದು ಸ್ವಲ್ಪ ಜಾಗ ಇದೆ. ಅಲ್ಲಿ ಇದು ಪರಂಗಿ ಗಿಡ ಬೇರೆ ಎಲ್ಲೋ ಹುಟ್ಟಿತ್ತು. ಅಂದರೆ ಅಮ್ಮರ ಊರಿಗೆ ಹೋದಾಗ ಅಲ್ಲಿ ಸಣ್ಣದು ಒಂದು ಚಿಕ್ಕ ಗಿಡ ಹುಟ್ಕೊಂಡಿತ್ತು, ಅದನ್ನೇ ಕಿತ್ಕೊಂಬಂದು ಹಾಕಿದ್ದೆ. ಪರವಾಗಿಲ್ಲ, ಹತ್ಕೊಂತು. ಇದಂತೂ ನಮಗೆ ತುಂಬ ಯೂಸ್ ಆಗುತ್ತೆ. ಪರಂಗಿ ಗಿಡ ಅಂದರೆ ತುಂಬ ಯೂಸ್ ಆಗುತ್ತೆ. ಅದ್ರ ಎಲೆ ಅಂತೂ ತುಂಬ ಉಪಯೋಗ ಅದರಿಂದ. ಅಂದರೆ ಇದು ಜ್ವರ ಬಂದಾಗ, ಅಂದರೆ ನನ್ನ ಮಗುಂಗೆ ಡೆಂಗ್ಯೂ ಬಂದಿತ್ತು ಸ್ವಲ್ಪ ದಿನದ ಮುಂಚೆ, ಅದ್ರದ್ದು ಎಲೆದು ತುದಿ ಎಳೆ ಎಲೆ ಇರುತ್ತಲ್ಲ, ಅದನ್ನು ರುಬ್ಬಿಟ್ಟು ಮಿಕ್ಸಿಲಿ ಕುಡಿಸಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಬಿಳಿ ರಕ್ತ ಕಣನೂ ತುಂಬ ಜಾಸ್ತಿ ಆಗುತ್ತೆ ಅದರಿಂದ. ಹಾಗಾಗಿ ಜ್ವರ ಬಂದಿರೋರಿಗೆ ಅದರದ್ದು ಎಲೆ ತುದಿ ಎಲೆ ಕಿತ್ಕೊಂಡು ರುಬ್ಬಿಟ್ಟು ಅದು ಕುಡಿಸಿದ್ರೆ ಅಂದರೆ ತುಂಬ ಒಳ್ಳೆಯದು. ಹಂಗಾಗಿ ನಾನು ಹಾಕ್ಕೊಂಡಿದ್ದೀನಿ, ಅದು ತುಂಬ ಯೂಸ್ ಆಗುತ್ತೆ ನೋಡಿ. ಇದು ನುಗ್ಗೆ ಕಡ್ಡಿ ತುಂಬ ಮೇಲೆ ಹೋಗ್ಬಿಟ್ಟಿದೆ, ಅದು ಕೂಡ ನರ್ಸರಿಯಿಂದ ತೊಗೊಂಬಂದಿದ್ದೇನೆ. ಅದು ತೊಗೊಂಬಂದಾಗ ತುಂಬ ಸಣ್ಣದು. ಈ ನುಗ್ಗೆ ಗಿಡ ಮತ್ತು ಒಂದು ದುಂಡು ಮಲ್ಲಿಗೆ ಗಿಡ, ಒಂದು ನಿಂಬೆ ಗಿಡ, ಇದು ಮೂರು ಒಂದೇ ಸಲ ತೊಗೊಂಬಂದಿದ್ದೆ. ಇದು ರೋಸು, ಸಣ್ಣ ರೋಸು. ಅಂದರೆ ಇದು ಜಾಸ್ತಿ ಹೂವು ಬಿಡುತ್ತೆ. ಅಂದರೆ ಪೂಜೆಗೆಲ್ಲ ಹೂವು, ಒಂದಿನ ಪೂಜೆಗೆ ಪೂರ್ತಿ ಆಗೋ ಥರ ಹೂವು ಬಿಡುತ್ತಿದ್ದು. ಎಲ್ಲ ಕಿತ್ಕೊಂಬಿಟ್ಟಿದ್ದೀನಿ, ಒಂದೇ ಒಂದಿದೆ. ತುಂಬ ಜಾಸ್ತಿ ಹೂವು ಬಿಡುತ್ತೆ. ಬಟ್ ನುಗ್ಗೆಗೆ ಇದು ನಿಂಬೆ ಗಿಡ ಇನ್ನೂ ಕಾಯಿ ಬಿಟ್ಟಿಲ್ಲ, ಇನ್ನು ಅದು ಇನ್ನೂ ಸ್ವಲ್ಪ ದೊಡ್ಡದಾಗಬೇಕಂತೆ ಕಾಯಿ ಬಿಡೋದಕ್ಕೆ. ಹಾಕಿದ್ದೀನಿ. ಬೆಳಗ್ಗೆ ತಾನೇ ಎಲ್ಲವಕ್ಕೂ ನೀರು ಹಾಕಿದ್ದೆ ನೋಡಿ, ಎಲ್ಲ ಮಣ್ಣೆಲ್ಲ ಹಸಿ ಹಸಿ ಇದೆ ಇನ್ನೂ. ಅಂದರೆ ನಾನು ಬೆಳಗ್ಗೆ ಡೈಲಿ ಒಂದು ಸಲನಾದರೂ ನೀರು ಹಾಕ್ತೀನಿ. ಬೆಳಗ್ಗೆನೇ ಹಾಕಿದ್ದೆ. ಇದು ದುಂಡು ಮಲ್ಲಿಗೆ ನೋಡಿ, ತುಂಬ ಹಡ್ಕೊಂಬಿಟ್ಟಿದೆ. ಇದು 7 ಸುತ್ತಿಂದು ಮಲ್ಲಿಗೆ ಹೂವು. ಇದು ತುಂಬ ಅಂದರೆ ತುಂಬ ಹೂವು ಬಿಡುತ್ತೆ. ಇವಾಗ ಬಿಡ್ತಿಲ್ಲ ಅಷ್ಟೇನೆ, ಬಟ್ ಅದು ಬೆಳೆಯೋಕ್ಕೆ ಜಾಗನೇ ಇಲ್ಲ, ಅಷ್ಟೇ ಜಾಗ ಇರೋದು ಅದಕ್ಕೆ. ಪಾಪ ಅದು ಅಷ್ಟೇ ಇದೆ. ಇದು ಇನ್ನೊಂದು ದಾಳಿಂಬೆ ಗಿಡ. ದಾಳಿಂಬೆ ಗಿಡ ಅಂತೂ ತುಂಬ ಚೆನ್ನಾಗಿ ಬೆಳೆದಿದೆ.
ಮತ್ತು ಇದು ಕನಕಾಂಬರ. ಕನಕಾಂಬರ ಗಿಡ ಅಂತೂ ನಾನು ತುಂಬ ಹಾಕ್ಕೊಂಡಿದ್ದೀನಿ. ನನಗೆ ಪೂಜೆಗೆಲ್ಲ ಹೂವು ಇಲ್ಲೇ ಸಿಗುತ್ತೆ. ಮತ್ತು ಪುದೀನ ಮತ್ತು ಹೂವು ನಾನು ತರಿಸಲ್ಲ, ಪುದೀನ ಅಂತೂ ಪುದೀನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಂಗಾಗಿ ನನಗೆ ಮನೆಗೆಲ್ಲ ಇದೇ ಯೂಸ್ ಆಗುತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋ ಹೆಂಗಿದೆ ಅಂತ ಹೇಳಿ. ನೀವು ಮನೆ ಮುಂದೆ ಜಾಗ ಇದ್ದರೆ, ಸ್ವಲ್ಪ ಜಾಗ ಇದ್ದರೂ ಪರವಾಗಿಲ್ಲ, ಸಣ್ಣ ಸಣ್ಣದ ಗಿಡ ಅಂದರೆ ನಮಗೆ ಉಪಯೋಗ ಆಗುವಂಥ ಗಿಡ, ಅಲೋವೆರಾ, ಪರಂಗಿ ಗಿಡ ಈ ಥರದ್ದೆಲ್ಲ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.